ಭವಿಷ್ಯ ಬರೆವಂತ.
Siri Shrine PU College achieved 98% success in the board examinations.
ತಂದೆ ನೋವಾಗಿ.
96% in second PUC boards.
The teachers in this campus are very cooperative to us.
ನಾನು ಇಲ್ಲಿ ಜೆಯನ್ನು ಕ್ಲಿಯರ್ ಮಾಡಿದ್ದೇನೆ. ನಾನು
Standing in front of you to tell about my experience in this college.
I have scored 574 with 96 percentage.
My college is best at providing a very good education facility.
573 out of 600, I got 96 percentage.
ಚಂದದ.
174 students who appeared for the examination. In that, around 170 students has been cleared. Only 8 students got second class, remaining everyone passed in the first class as well as distinction.
ಜಾಗತಿಕ ಮಟ್ಟದಲ್ಲಿ ಯಾವುದೇ ದೇಶವನ್ನ ಅಭಿವೃದ್ಧಿ ಹೊಂದುತ್ತಿರುವ, ಅಭಿವೃದ್ಧಿ ಹೊಂದಿರುವ ರಾಷ್ಟ್ರಗಳನ್ನು ವಿಂಗಡಿಸುವಂಥದ್ದು ಅದರ ಶಿಕ್ಷಣದ ಅರ್ಹತೆಯ ಮೇಲೆ ಕೂಡ ಗುರುತಿಸ್ತಾರೆ. ಬೆಂಗಳೂರು ಆ ಒಂದು ನಿಟ್ಟಿನಲ್ಲಿ ಇದೊಂದು IT BT city, Bengaluru garden city ಅಂತೆಲ್ಲ ಖ್ಯಾತಿಯನ್ನ ಗಳಿಸಿತ್ತು. ಇದೀಗ ಬೆಂಗಳೂರು ಎಜುಕೇಶನ್ ಸಿಟಿ ಅಂತಲೂ ಕೂಡ ಖ್ಯಾತಿಯನ್ನ ಗಳಿಸ್ಕೊಳ್ತಾ ಇದೆ. ಈ ಒಂದು ನಿಟ್ಟಿನಲ್ಲಿ ಅತ್ಯುತ್ತಮವಾದಂತಹ ಶಿಕ್ಷಣವನ್ನ ಬೆಂಗಳೂರು ನಗರದಲ್ಲಿ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಸರ್ಕಾರಕ್ಕೆ ಸೆಡ್ಡು ಹೊಡೆದು ಉತ್ತಮವಾದಂತಹ ಶಿಕ್ಷಣವನ್ನ ನೀಡ್ತಿವೆ. ಇನ್ನು ವಿದ್ಯಾರ್ಥಿ ಜೀವನದಲ್ಲಿ ಅತ್ಯಂತ ಪ್ರಮುಖವಾದಂತಹ ಘಟ್ಟ ಅದು SSLC ನಂತರ ಬರುವುದೇ PUC. PUC ವಿದ್ಯಾರ್ಥಿಯ ಭವಿಷ್ಯವನ್ನ ರೂಪಿಸಬಹುದಾಗಿರುವಂತಹ ಅತ್ಯಂತ ಪ್ರಮುಖವಾದಂತಹ ಘಟ್ಟ. ಆ PUCಯಲ್ಲಿ ಯಾರು ಉತ್ತಮವಾದಂತಹ ಅಂಕಗಳನ್ನ ಪಡ್ಕೊಳ್ತಾರೋ ಅವರು ಉತ್ತಮವಾದಂತಹ ವಿದ್ಯಾಭ್ಯಾಸವನ್ನ ಪಡೆದುಕೊಳ್ತಾರೆ. ಆ ಒಂದು ನಿಟ್ಟಿನಲ್ಲಿ ಅವರು ಉತ್ತಮವಾದಂತಹ ಹಂತಗಳನ್ನ ತಲುಪ್ತಾರೆ ಅನ್ನೋದಕ್ಕೆ PUCಯೇ ಮಾನದಂಡವಾಗಿದೆ. ಈ ಒಂದು PUCಯಲ್ಲಿ ಆನೇಕಲ್ ತಾಲೂಕಿನ ಕೆಲವೇ ಕೆಲವು ಪ್ರತಿಷ್ಠಿತ ಕಾಲೇಜುಗಳ ಪೈಕಿ ದೊಮ್ಮಸಂದ್ರ ರಸ್ತೆಯ ಗೋಪಸಂದ್ರ ಗೇಟ್ ಬಳಿ ಇರುವಂತಹ ಸಿರಿ ಶೈನ್ PU college ಕೂಡ ಒಂದಾಗಿದೆ. ಸಿರಿ ಶೈನ್ PU ಕಾಲೇಜಿನಲ್ಲಿ ಸತತವಾಗಿ ಉತ್ತಮವಾದಂತಹ ಫಲಿತಾಂಶವನ್ನ ನೀಡ್ತಿದೆ. ಈ ಬಾರಿ 98% ಫಲಿತಾಂಶವನ್ನ ನೀಡಿ ಎಲ್ಲರಿಂದಲೂ ಕೂಡ ಬೇಷ್ ಅನ್ನಿಸಿಕೊಳ್ತಿದೆ. ಇಲ್ಲಿನ ಆಡಳಿತ ಮಂಡಳಿ ಮತ್ತು ಇಲ್ಲಿನ ಶಿಕ್ಷಕ ವೃಂದದಿಂದ ಉತ್ತಮವಾದಂತಹ ಫಲಿತಾಂಶವನ್ನ ನೀಡಿದ್ದಾರೆ. ಇದೊಂದು ರೆಸಿಡೆನ್ಷಿಯಲ್ ಕಾಲೇಜು ಆಗಿದೆ. ದೇಶದ ಮತ್ತು ರಾಜ್ಯದ ವಿವಿಧ ಭಾಗಗಳಿಂದ ವಿದ್ಯಾರ್ಥಿಗಳು ಬಂದು ಈ ಒಂದು ಕಾಲೇಜಿನಲ್ಲಿ ಉತ್ತಮವಾದಂತಹ ಶಿಕ್ಷಣವನ್ನ ಪಡೆದುಕೊಳ್ತಾ ಇದ್ದಾರೆ. ಈ ಬಾರಿ ಉತ್ತಮವಾದಂತಹ ಫಲಿತಾಂಶವನ್ನ ತಂದುಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದಂತಹ ಅರ್ಚನಾರವರು ಆ ವಿದ್ಯಾರ್ಥಿಗಳಿಗೆ ಸಿಹಿಯನ್ನ ತಿನ್ನಿಸಿ ಸಂಭ್ರಮಿಸಿದರು. ಈ ಒಂದು ಸಂದರ್ಭದಲ್ಲಿ ವಿಜ್ಞಾನ ವಿಭಾಗದಲ್ಲಿ ಉತ್ತಮವಾದಂತಹ ಅಂಕಗಳನ್ನ ಗಳಿಸಿದಂತ ಚಂದನ 96% 573 ಅಂಕಗಳನ್ನು ಗಳಿಸಿದ್ದರೆ, ಕೀರ್ತನ 95.53 572 ಅಂಕಗಳನ್ನು ಗಳಿಸಿದ್ದಾರೆ. ಹಾಗೆಯೇ ಮಲ್ಲಿಕಾರ್ಜುನ 567 ಅಂಕಗಳನ್ನು ಗಳಿಸುವುದರೊಂದಿಗೆ 95% ಅನ್ನ ಪಡೆದುಕೊಂಡಿದ್ದಾರೆ 600 ಅಂಕಗಳಿಗೆ. ಇದೇ ಸಂದರ್ಭದಲ್ಲಿ ವಾಣಿಜ್ಯ ವಿಭಾಗ ಅಂದ್ರೆ ಕಾಮರ್ಸ್ನಲ್ಲಿ ಕೂಡ ತ್ರಿಷಾ 585 ಅಂಕಗಳನ್ನು ಗಳಿಸಿ 98% ಪಡೆದುಕೊಂಡಿದ್ರೆ, ವರ್ಷ 574 ಅಂಕಗಳನ್ನು ಗಳಿಸಿ 96% ಪಡೆದುಕೊಂಡಿದ್ದಾರೆ. ಇದೇ ಸಂದರ್ಭದಲ್ಲಿ ಹರ್ಷಿಕಾ 575 ಅಂಕಗಳನ್ನು ಗಳಿಸಿಕೊಂಡು 96, ಲಿಖಿತ 573 ಅಂಕಗಳನ್ನು ಗಳಿಸಿಕೊಂಡು 96% ಅಂಕಗಳನ್ನು ಗಳಿಸಿಕೊಂಡು ಕಾಲೇಜಿಗೆ ಕೀರ್ತಿಯನ್ನು ತಂದುಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿನ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ. ಕೈ ಕೆಲಸ ಮಾಡ.
I'm extremely happy that today Siri Shine PU College has reached 98% of results in their annual board examinations. We have 90% of distinction and first class in the campus, and we are not only concentrating on the board examination, even our children has achieved in their competitive examinations as well. JEE main examinations, already 4 students has been cleared in the first attempt itself. We expect more results in the competitive examinations as well in this year. And I thank my management for their continuous support and my team members and my children for giving the best results to the campus. Thank you. We have all 174 students who appeared for the examination. In that, around 170 students has been cleared. Only 8 students got second class, remaining everyone passed in the first class as well as distinction. Distinctions, we had 51 distinctions to the campus, 109 students we got first rank, sir.
ಹೌದು, ಹೀಗೆ ಸಿರಿ ಶೈನ್ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದಂಥ ಅರ್ಚನಾರವರು ಹೀಗೆ ವಿದ್ಯಾರ್ಥಿಗಳಿಗೆ ಸಿಹಿಯನ್ನ ತಿನ್ನಿಸಿ ಸಂಭ್ರಮಿಸಿದರು. ಈ ಒಂದು ಸಂದರ್ಭದಲ್ಲಿ ಅರ್ಚನಾರವರು ಈ ಕಾಲೇಜಿನಲ್ಲಿ ಉತ್ತಮವಾದಂತಹ ಫಲಿತಾಂಶ ಬಂದಿದ್ದಕ್ಕೆ ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಮಾತನಾಡ್ತಾ, ಮೊದಲನೇದಾಗಿ ನನಗೆ ಸಹಕಾರವನ್ನ ನೀಡಿದಂತ ಆಡಳಿತ ಮಂಡಳಿ ಮತ್ತು ವಿದ್ಯಾರ್ಥಿಗಳಿಗೆ ಕೃತಜ್ಞತೆಗಳನ್ನು ಸಲ್ಲಿಸಿದರು. ಉತ್ತಮವಾದಂತ ಇನ್ನಷ್ಟು ಅಂಕಗಳನ್ನ, ಇನ್ನಷ್ಟು ಫಲಿತಾಂಶವನ್ನ ಪಡೆಯುವಂತ ನಿಟ್ಟಿನಲ್ಲಿ ನಾವು ಶ್ರಮಿಸ್ತೇವೆ ಎನ್ನುವ ಮಾತನ್ನ ತಿಳಿಸಿದ್ದು ಹೀಗೆ.
I'm extremely happy to tell that Siri Shrine PU College achieved 98% success in the board examinations. And in the campus, the students who appeared for the examination, in that 90% of the students got distinctions and the first class. Only 9 students got second class in the examinations. See, we are proud to announce these results because we are not even having any screening for the children who join our campus. Without any entrance examination, we take up the students and we work harder to extract the better results from them. Not only in the board examination, even in the competitive examinations as well. Students in our campus are preparing for the next coming examinations, JEE, NEET and KSET. Already in the JEE mains, which is conducted in the month of January, we got 4 students qualified in the month of January, and we expect some more students who can get qualified in the JEE examination, which is coming in the next month, which is coming ahead.
And NEET and KSET as well. Last year KSET examination we had 6,400 ranking. This year we expect more than that. Thank my management who had continuous support for our success, and also my team members and my children who gave this best results to the campus. Congratulations for all the children who achieved the best results this year, and we here to contribute a little contribution from our end to education system in Karnataka. Thank you.
ಹಾಗೆ ಈ ಒಂದು ಸಂದರ್ಭದಲ್ಲಿ ಯಾರೆಲ್ಲ ಉತ್ತಮವಾದಂತಹ ಅಂಕಗಳನ್ನು ಗಳಿಸಿಕೊಂಡ್ರು ಅಂದ್ರೆ ಒಟ್ಟು ಸಿರಿಶೈನ್ PU ಕಾಲೇಜಿನಲ್ಲಿ ಒಟ್ಟು 174 ವಿದ್ಯಾರ್ಥಿಗಳ ಪೈಕಿ 170 ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದಾರೆ. ಇದರಲ್ಲಿ 51 ವಿದ್ಯಾರ್ಥಿಗಳು ಉನ್ನತ ಶ್ರೇಣಿ ಅಂದ್ರೆ ಡಿಸ್ಟಿಂಕ್ಷನ್ ಪಡೆದುಕೊಂಡಿದ್ದರೆ, 180 ವಿದ್ಯಾರ್ಥಿಗಳು ಪ್ರಥಮ ದರ್ಜೆಯಲ್ಲಿ ಪಾಸಾಗಿದ್ದಾರೆ. ಕೇವಲ 8 ವಿದ್ಯಾರ್ಥಿಗಳು ದ್ವಿತೀಯ ದರ್ಜೆಯಲ್ಲಿ ಪಾಸಾಗಿದ್ದಾರೆ. ಇದು ಈ ಒಂದು ಕಾಲೇಜಿನ ಫಲಿತಾಂಶಕ್ಕೆ ಕೈಗನ್ನಡಿಯಾಗಿದೆ. ಈ ಒಂದು ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ತಮ್ಮ ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
My name is Chandana. I am from PCMB combination. I have studied here from 2 years. I have got 96% in second PUC boards. The college has helped me a lot to get it, and it improved me a lot. My college and the faculty have helped me to score best marks from my side, and I have put my efforts also into it. Teachers are very cooperative, they are very friendly, and they will teach you in all, the way you understand. They'll clear all your doubts too.
My name is Kirtana. I am from science stream. I took PCMB. I scored 571 in board exam and 572 in board exam. I got 95.3 percentage. Also, I cleared my JEE result, JEE main exam. The teachers in this campus are very cooperative to us to clear our competitive exam. They help as well as in board and even in the competitive exams. They clear our doubts whenever we approach them, and they support us so much.
Mallikarjun K. ನಾನಿಲ್ಲಿ ಸೈನ್ಸನ್ನು ತೊಗೊಂಡು PCMಬಿಲಿದ್ದೇನೆ. ಬೋರ್ಡ್ ಪರ್ಸೆಂಟೇಜು 95, ನನ್ನ ಸ್ಕೋರು 567. ನಾನು ಇಲ್ಲಿ JEEಯನ್ನು ಕ್ಲಿಯರ್ ಮಾಡಿದ್ದೇನೆ. ನನ್ನ JEE marks 92 ಪರ್ಸೆಂಟೇಲಾಗಿತ್ತು. ಇಲ್ಲಿ ಶಿಕ್ಷಕರು ನಮಗೆ ಆದಷ್ಟು ನಮಗೆ ಸಹಾಯ ಮಾಡುತ್ತಾರೆ. ನೀವು ಬೆಳಗ್ಗೆ ಹೋದರೂ ಮತ್ತು ಮಧ್ಯಾಹ್ನ ಹೋದರೂ ಅವ್ರು ಯಾವಾಗಲೂ ಇಲ್ಲೇ ಇರುತ್ತಾರೆ. ಅಂದರೆ ನಮ್ಮೂರಲ್ಲಿ ಓದಿದರೆ ಕರೆಕ್ಟಾಗಿ ಬರೋದಿಲ್ಲ, ಇದು ಓದೋಕ್ಕಾಗೋದಿಲ್ಲ ಅಂತೇಳಿ ಇಲ್ಲಿ ಬಂದಮೇಲೆ ಇಲ್ಲಿ ಶಿಕ್ಷಕರಿಂದ ಹಲವಾರು ವಿಷಯಗಳನ್ನು ಕಲಿತುಕೊಂಡು ಇಲ್ಲಿ ಆರಾಮಾಗಿದ್ದೇನೆ. ಕ್ಯಾಂಪಸಲ್ಲೆಲ್ಲ ತುಂಬ ಇದು ಒಳ್ಳೆಯದಾಗಿದೆ. ಅಂದರೆ ಊಟ ಆರಾಮೆಲ್ಲ ಕರೆಕ್ಟಾಗಿದೆ. ಅಂದರೆ ಶಿಕ್ಷಕರು ತುಂಬ ಇದು ಸಹಾಯ ಮಾಡುತ್ತಾರೆ ನಮಗೆಲ್ಲ. ಈಗ ಈ ಕಾಲೇಜಲ್ಲಿ ಗದಗ, ಬಳ್ಳಾರಿ, ರಾಯಚೂರು, ಗುಲ್ಬರ್ಗ.
ಹೌದು, ಈ ಒಂದು ಸಿರಿಶೈನ್ ಕಾಲೇಜು ಚಂದಾಪುರದಿಂದ ದೊಮ್ಮಸಂದ್ರಕ್ಕೆ ಸಂಪರ್ಕ ಕಲ್ಪಿಸುವಂತಹ ಈ ಒಂದು ರಸ್ತೆಯಲ್ಲಿನ ಗೋಪ್ಸಂದ್ರ ಗೇಟ್ ಬಳಿ ಇದೆ. ಈ ಒಂದು ಉತ್ತಮವಾದಂತಹ ವಾತಾವರಣದಲ್ಲಿ ಇದೊಂದು ರೆಸಿಡೆನ್ಷಿಯಲ್ ಕಾಲೇಜು ಕೂಡ ಆಗಿದೆ. ರಾಜ್ಯದ ವಿವಿಧ ಭಾಗಗಳಿಂದ ಆಗಮಿಸಿ ಉತ್ತಮವಾದಂತಹ ಶಿಕ್ಷಣವನ್ನ ಪಡೆಯುತ್ತಿದ್ದಾರೆ. ಈ ಒಂದು ಕಾಲೇಜಿನ ಬಗ್ಗೆ ಮತ್ತು ಇಲ್ಲಿನ ಆಡಳಿತ ಮಂಡಳಿ ಮತ್ತು ಇಲ್ಲಿನ ಬೋಧಕ ವರ್ಗದ ಬಗ್ಗೆಯೂ ಕೂಡ ವಿದ್ಯಾರ್ಥಿಗಳು ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
I'm Trisha. I'm commerce stream SCBA combination. I've scored 585 in my board examinations with the percentage of 98. So I'm happy to be here standing in front of you to tell about my experience in this college. It's been very wonderful. These 2 years have been very, I've been studying studiously, and I'm coming from, I'm a day scholar in this college. They also have residential facilities, but I come from my home. Many friends have joined Jyotinivas, Christ, and many other places. Their enjoyment is more festivals, and all the celebrations are there. Here they celebrate, but they emphasize more on the education rather than on festivals. So I feel like our education is good. If you have to study, you have to come here.
I've scored 574 with 96 percentage. I'm a commerce student with CEBA combination. I'm very happy I've joined this college with 2 years experience, scoring a good marks. And all the students who are wishing to score a good marks in the PU board or other streams can join this college. And I wish everyone all the best for joining. Faculties are very good. They have a lot of patience in them, and they won't get frustrated very fast. How many ever times we ask the doubts or whatever we do. And I think they are the best teachers I've got.
Myself Harshita Reddy, and I am from Commerce stream, selecting SCBA combination. I have scored 575 out of 600 and my percentage is 96%. I am so happy to tell about my college. My college is best at providing a very good education facility. Here they also provide good education facility and also they celebrate many fests. So whatever students require, they get here. So if they desire to study along with, if they want to enjoy, they can come and join here. And I'm proud to say that I have scored 96% through my teachers' cooperation. They have taught me patiently and they have conducted daily tests which helped me to score very well. And they also taught how to present examinations and all this helped me very.
My name is Likita. I'm a commerce student. I took SCBA stream and 573 out of 600. I got 96 percentage. If I want to speak about my college, it had given me a lot of memories and a lot of friends. Apart from the education, I learned a lot of things from this college.
I know how to face the world. I learned a lot from this college. This college is providing us the business labs, and they called and went us for the business industrial trips, and it is providing us the business labs also. I scored this much of marks only from my faculty. They are so friendly and they helped us a lot, and they are so coordinating with us, and it helped us a lot. They are so patient and they helped us a lot to score these marks. They were so patient.
ಒಟ್ಟಿನಲ್ಲಿ ಈ ರೀತಿ ಉತ್ತಮವಾದಂತಹ ಶಿಕ್ಷಣವನ್ನು ನೀಡುವಂತ ಆಡಳಿತ ಮಂಡಳಿಗಳು, ಉತ್ತಮವಾದಂತಹ ಬೋಧಕ ವರ್ಗ ಇದ್ರೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳನ್ನ ಎದುರಿಸಬಹುದು, ಉತ್ತಮವಾದಂತಹ ಫಲಿತಾಂಶವನ್ನ ಪಡೆದುಕೊಳ್ಳಬಹುದು. PUC ಅಂದಾಕ್ಷಣ ಅದೊಂದು ಕಬ್ಬಿಣದ ಕಡಲೆ ಎನ್ನುವಂತಹ ಈ ಒಂದು ಪರಿಸ್ಥಿತಿಯಲ್ಲೂ ಕೂಡ ಉತ್ತಮವಾದಂತಹ ಫಲಿತಾಂಶವನ್ನ ಪಡೆದುಕೊಂಡ ಈ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ನಿಮ್ಮ ಬ್ಲೂಮ್ ಟಿವಿಯು ಈ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಮುಂದಿನ ಭವಿಷ್ಯಕ್ಕೆ ಶುಭ ಹಾರೈಸುತ್ತಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.